ಎಲ್ಲರಿಗೂ ಕೂಡ ನಮಸ್ಕಾರ. ರಾಜ್ಯದ ಟಾಪ್ ಸುದ್ದಿಗಳನ್ನು ನೋಡೋಣ ಬನ್ನಿ. ಇವತ್ತು ರೈತನ ಬ್ಯಾಂಕ್ ಖಾತೆಗೆ ಅತಿ ಶೀಘ್ರದಲ್ಲೇ ಬರ ಪರಿಹಾರ ಜಮೆಯಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹಾಗೆ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ನ ಬೆಲೆಯೂ ಕೂಡ ಇಳಿಕೆಯಾಗಿದೆ. ಹಾಗೆ ಪ್ರಜ್ವಲ್ ರೇವಣ್ಣನನ್ನ ಜೆ ಡಿ ಎಸ್ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಲಾಗಿದೆ. ಇದರ ಜೊತೆಗೆ ಫ್ರೀ ಸೈಟನ್ನ ಬಡವರಿಗೆ ಘೋಷಣೆಯನ್ನ ಮಾಡಲಾಗಿದೆ. ಇದರ ಜೊತೆಗೆ ರೈತರಿಗೆ ವಾರ್ಷಿಕವಾಗಿ ಇಪ್ಪತ್ತು ಸಾವಿರ ರೂಪಾಯಿ ಸಿಗಲಿದೆ. ಈ ದಿನದ ಟಾಪ್ ಸುದ್ದಿಗಳನ್ನ ನೋಡೋಣ. ನೀವು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ ಅಂತಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಮೊದಲನೇ ಒಂದು ಸುದ್ದಿಯೊಂದನ್ನ ನೋಡೋಣ ಬನ್ನಿ. ರಾಜ್ಯದ ರೈತರು ಬರ ಪರಿಹಾರಕ್ಕಾಗಿ ಕಾತುರದಿಂದ ಕಾದು ಕುಳಿತಿದ್ದರು. ಇದೀಗ ರೈತನ ಬ್ಯಾಂಕ್ ಖಾತೆಗೆ ಅತಿ ಶೀಘ್ರದಲ್ಲೇ ಬರ ಪರಿಹಾರ ಹಣವನ್ನ ಜಮೆ ಮಾಡುವುದಾಗಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡನವರು ತಿಳಿಸಿದ್ದಾರೆ. ಹೌದು, ಕೇಂದ್ರದಿಂದ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಬರ ಪರಿಹಾರ ರಾಜ್ಯಕ್ಕೆ ಬಿಡುಗಡೆಯಾಗಿದ್ದು, ಈ ಒಂದು ಪರಿಹಾರ ಹಣವನ್ನ ಒಂದು ಅಥವಾ ಎರಡು ವಾರದ ಒಳಗೆ ರೈತನ ಬ್ಯಾಂಕ್ ಖಾತೆಗೆ ಬಿಡುಗಡೆಯನ್ನ ಮಾಡುವುದಾಗಿ ಸರ್ಕಾರ ತಿಳಿಸಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನ ನೋಡೋಣ ಬನ್ನಿ. ನಾವು ಕೇಳಿದ್ದು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಬರ ಪರಿಹಾರ ಹಣವನ್ನ ಕೇಳಿದ್ದೇವೆ, ಆದರೆ ಕೇಂದ್ರ ಸರ್ಕಾರ ನೀಡಿದ್ದು ಮೂರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ. ಇನ್ನು ಇದು ಸ್ವಲ್ಪನೇ ಅಲ್ಪ ಮೊತ್ತವಾಗಿದೆ. ಈ ಒಂದು ಕಾರಣದಿಂದ ಮತ್ತೆ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟವನ್ನ ನಡೆಸಿ ರೈತನಿಗೆ ಪರಿಹಾರ ಹಣವನ್ನ ಕೊಡಿಸುತ್ತೇವೆ ಎಂದು ಮತ್ತೊಂದು ಮಾಹಿತಿ ತಿಳಿದು ಬಂದಿದೆ. ಕಾಂಗ್ರೆಸ್ ಸರ್ಕಾರ ಮತ್ತೆ ಇದೀಗ ಸುಪ್ರೀಂನ ಮೊರೆ ಹೋಗಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿ ರೈತರಿಗೆ ಇದೆ, ಅದು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಹೌದು, ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ರೈತನ ಬ್ಯಾಂಕ್ ಖಾತೆಗೆ ಅತಿ ಶೀಘ್ರದಲ್ಲೇ ಬಂದು ಜಮೆಯಾಗಲಿದೆ. ಹೌದು, ಕೇಂದ್ರ ಸರ್ಕಾರದಿಂದ ಚುನಾವಣೆ ಫಲಿತಾಂಶ ಬರುವ ಮೊದಲೇ ಅಂದರೆ ಮೇ ತಿಂಗಳಿನಲ್ಲಿ ಈ ಒಂದು ಮೊತ್ತ ಬರಲಿದೆ. ಜೂನ್ ತಿಂಗಳಿನಲ್ಲಿ ಫಲಿತಾಂಶ ಬರುವ ಕಾರಣದಿಂದಾಗಿ ಈ ತಿಂಗಳ ಎರಡನೆಯ ವಾರ ಅಥವಾ ಮೂರನೆಯ ವಾರ ಅಂದರೆ ಇನ್ನೇನು ಕೇವಲ ಹತ್ತು ಅಥವಾ ಹದಿನೈದು ದಿನದ ಒಳಗಾಗಿ ರೈತನ ಬ್ಯಾಂಕ್ ಖಾತೆಗೆ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ಬಂದು ತಲುಪಲಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನ ನೋಡೋಣ. ಬಡವರಿಗೆ ಫ್ರೀ ಸೈಟ್ ಅನ್ನ ವಿತರಿಸಲಾಗುವುದು. ಹೌದು, ಒಂಬೈನೂರು ಚದರಡಿಯ ನಿವೇಶನ, ಇದರ ಜೊತೆಗೆ ಮರಳು ಈ ಒಂದು ಪ್ರಣಾಳಿಕೆಯನ್ನ ಬಿಡುಗಡೆಯನ್ನ ಮಾಡಲಾಗಿದೆ.
ಮೇ ಹದಿಮೂರರಂದು ಆಂಧ್ರ ಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತಿದೆ. ಈ ಒಂದು ವಿಧಾನಸಭಾ ಚುನಾವಣೆ ತೆಲುಗು ದೇಶಂ ಹಾಗೂ ಜನಸೇವಾ ಮತ್ತು ಬಿಜೆಪಿ ಮೈತ್ರಿಕೂಟ ಮಂಗಳವಾರ ಭರ್ಜರಿ ಪ್ರಣಾಳಿಕೆಯನ್ನ ಘೋಷಣೆಯನ್ನ ಮಾಡಿದೆ. ಬಡವರಿಗೆ ಒಂಬೈನೂರು ಚದರ ಅಡಿಯ ಸೈಟನ್ನು ವಿತರಿಸಲಾಗುವುದು. ಇದರ ಜೊತೆಗೆ ಮಹಿಳೆಯರಿಗೆ ಉಚಿತವಾದ ಬಸ್ ಪ್ರಯಾಣ ಸಿಗಲಿದೆ. ಇದರ ಜೊತೆಗೆ ಹತ್ತೊಂಬತ್ತರಿಂದ ಐವತ್ತೊಂಬತ್ತು ವಯಸ್ಸಿನ ಒಂದು ಮಹಿಳೆಯರಿಗೆ ತಿಂಗಳಿಗೆ ಒಂದು ಸಾವಿರದ ಐದುನೂರು ರೂಪಾಯಿ ಹಣವನ್ನು ಪಿಂಚಣಿಯ ಮುಖಾಂತರ ಆಂಧ್ರ ಪ್ರದೇಶದ ಮಹಿಳೆಯರಿಗೆ ಸಿಗಲಿದೆ. ಇದರ ಜೊತೆಗೆ ಪ್ರತಿ ಕುಟುಂಬಕ್ಕೆ ಉಚಿತವಾಗಿ ಮೂರು ಅಡಿಗೆ ಅನಿಲಗಳು ವಾರ್ಷಿಕವಾಗಿ ಸಿಗಲಿದೆ. ಹಾಗೆ ರೈತರಿಗೆ ಬರೋಬ್ಬರಿ ಇಪ್ಪತ್ತು ಸಾವಿರ ರೂಪಾಯಿ ನೆರವನ್ನ ಈ ಪಕ್ಷ ನೀಡಲಿದೆ. ಹೌದು, ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಲ್ಲಿ ರೈತನಿಗೆ ಖರ್ಚನ್ನ ನಿಭಾಯಿಸಲು ಇಪ್ಪತ್ತು ಸಾವಿರ ರೂಪಾಯಿ ಆರ್ಥಿಕವಾಗಿ ವರ್ಷಕ್ಕೆ ನೀಡಲಾಗುವುದು ಎಂದು ಹೇಳಿಕೆಯನ್ನ ನೀಡಿದೆ. ಇದರ ಜೊತೆಗೆ ವಿವಿಧ ಒಂದು ಗ್ಯಾರಂಟಿಯನ್ನ ಟಿಡಿಪಿ ನಾಯಕ ಚಂದ್ರಬಾಬು ನಾಯ್ಡು ಹಾಗೂ ಜನಸೇನಾ ಪಕ್ಷದ ನಾಯಕ ಮತ್ತು ನಟ ಪವನ್ ಕಲ್ಯಾಣ್ ಮಂಗಳವಾರ ಈ ಒಂದು ಮೈತ್ರಿಕೂಟದ ಪ್ರಣಾಳಿಕೆಯನ್ನ ಬಿಡುಗಡೆಯನ್ನ ಮಾಡಿದ್ದಾರೆ. ಬಡವರಿಗೆ ಸೈಟ್ ಹಾಗೂ ಉಚಿತವಾದ ಸಿಲಿಂಡರ್ ಮತ್ತು ಬಸ್ ಪ್ರಯಾಣ, ಮಹಿಳೆಯರಿಗೆ ಪಿಂಚಣಿ ರೂಪದಲ್ಲಿ ಹಣ ಸಿಗಲಿದೆ. ಹಾಗೆ ರೈತರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಘೋಷಣೆಯನ್ನ ಪ್ರಣಾಳಿಕೆ ಮುಖಾಂತರ ಮಾಡಿದ್ದಾರೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನ ನೋಡೋಣ. ನೀವು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭವನ್ನ ಹೆಚ್ಚು ಪಡೆಯಲಿದ್ದೀರಿ. ಹೌದು, ಮುಂದೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಲ್ಲಿ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ದ್ವಿಗುಣವಾಗಲಿದೆ ಎಂಬ ಸುದ್ದಿಯು ಕೂಡ ತಿಳಿದು ಬಂದಿದೆ. ಹೌದು, ರೈತರ ಆದಾಯವನ್ನ ದ್ವಿಗುಣ ಮಾಡುವ ಕನಸು ಮೋದಿ ಸರ್ಕಾರದಿಂದ ಇತ್ತು. ಈ ಒಂದು ಕಾರಣದಿಂದಾಗಿ ರೈತನಿಗೆ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಇದರ ಜೊತೆಗೆ ಬೆಳೆ ವಿಮೆ ಯೋಜನೆ, ಹಾಗೆ ಪಿ ಎಂ ಕಿಸಾನ್ ಮನ್ಧನ್ ಯೋಜನೆ, ಪಿಂಚಣಿಯ ಯೋಜನೆ, ಹಲವು ಯೋಜನೆಗಳನ್ನು ರೈತರಿಗಾಗಿ ಸರ್ಕಾರ ಜಾರಿಗೆ ತಂದಿತ್ತು. ಹಾಗೆ ಸಬ್ಸಿಡರಿ ರೂಪದಲ್ಲಿ ಹಲವು ರೀತಿಯ ಸಹಾಯವನ್ನ ರೈತರಿಗೆ ಮಾಡಿತ್ತು. ಇದೀಗ ರೈತನಿಗೆ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಮುಂದಿನ ದಿನದಲ್ಲಿ ಹೆಚ್ಚಿನ ಒಂದು ಮೊತ್ತವೂ ಕೂಡ ಬರುವ ಸಾಧ್ಯತೆ ಇದೆ. ಬನ್ನಿ ಮತ್ತೊಂದು ಟಾಪ್ ಸುದ್ದಿಯೊಂದನ್ನ ನೋಡೋಣ. ಇವತ್ತು ಮೇ ಒಂದಾಗಿರುವುದರಿಂದ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ನಲ್ಲಿ ಏರಿಕೆ ಹಾಗೂ ಇಳಿಕೆ ಕಂಡು ಬರುತ್ತದೆ. ಇಂದಿನಿಂದ L P G gas cylinder ವಾಣಿಜ್ಯ ಸಿಲಿಂಡರ್ನ ಬೆಲೆಯಲ್ಲಿ ಹತ್ತೊಂಬತ್ತರಿಂದ ಐವತ್ತು ರೂಪಾಯಿ ಕಡಿಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹಾಗೆ ವಿವಿಧ ಒಂದು ರಾಜ್ಯಗಳ ಅನುಸಾರವಾಗಿ ಮೊತ್ತ ಕಡಿಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹಾಗೆ ಗೃಹ ಬಳಕೆಯ ಒಂದು ಸಿಲಿಂಡರ್ನಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಾಗಿಲ್ಲ ಎಂಬ ಸುದ್ದಿ ತಿಳಿದು ಬಂದಿದೆ. ಗೃಹ ಬಳಕೆಯ ಹದಿನಾಲ್ಕು ಕೆಜಿಯ ಸಿಲಿಂಡರ್ನ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ರಾಷ್ಟ್ರ ರಾಜಧಾನಿಯಲ್ಲಿ ಸಿಲಿಂಡರ್ನ ಬೆಲೆ ಎಂಟುನೂರ ಮೂರು ರೂಪಾಯಿ ಇದೆ. ಇದರ ಜೊತೆಗೆ ಉಜ್ವಲ ಫಲಾನುಭವಿಗಳಿಗೆ ಆರುನೂರ ಮೂರು ರೂಪಾಯಿಯಲ್ಲಿ ಸಿಲಿಂಡರ್ ಪಡೆಯಲಿದ್ದಾರೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ರಾಯಚೂರಿನಲ್ಲಿ ನಲವತ್ತೈದು ಪಾಯಿಂಟ್ ಆರು ಡಿಗ್ರಿಯಷ್ಟು ತಾಪಮಾನ ದಾಖಲೆಯಾಗಿದೆ. ಹೌದು, ಕಳೆದ ಹತ್ತು ವರ್ಷದ ತಾಪಮಾನ ಇದೀಗ ಉಷ್ಣಾಂಶ ಹೆಚ್ಚಳವಾಗಿ ದಾಖಲೆಯಾಗಿದೆ. ಹೌದು, ರಾಜ್ಯದಲ್ಲಿ ದಿನೇ ದಿನೇ ತಾಪಮಾನ ಹೆಚ್ಚಾಗುತ್ತಿದೆ. ಅದರಲ್ಲೂ ಕೂಡ ರಾಯಚೂರಿನಲ್ಲಿ ಮಂಗಳವಾರ ಬರೋಬ್ಬರಿ ನಲವತ್ತೈದು ಡಿಗ್ರಿ ಉಷ್ಣಾಂಶ ದಾಖಲೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹದಿನೇಳು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಐದು ದಿನದಲ್ಲಿ ಬಿಸಿ ಗಾಳಿ ಇರಲಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಲೈಂಗಿಕ ಹಗರಣ ಸಂಬಂಧ ವಿಚಾರವಾಗಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಇದರ ಜೊತೆಗೆ ಅವರ ಪುತ್ರ ಸಂಸದ ಪ್ರಜ್ವಲ್ ರೇವಣ್ಣನವರಿಗೆ ವಿಶೇಷ ತನಿಖಾ ದಳದಿಂದ ಮಂಗಳವಾರ ನೋಟಿಸನ್ನ ಜಾರಿಗೆ ಮಾಡಲಾಗಿದೆ. ಹೌದು, ಮನೆಯ ಕೆಲಸದಾಕೆಯ ಮೇಲೆ ಲೈಂಗಿಕ ದೌರ್ಜನ್ಯದ ಒಂದು ವಿಡಿಯೋ ವೈರಲ್ ಆಗಿದೆ. ಹೌದು, ಪೆನ್ ಡ್ರೈವ್ ವೈರಲ್ ಆಗಿದ್ದು ಇದೀಗ ಕೇಸನ್ನ ದಾಖಲಾತಿಯನ್ನ ಮಾಡಲಾಗಿದೆ. ಹಾಗೆ ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆಯನ್ನ ಕೂಡ ಮಾಡಲಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಮಾಹಿತಿಯೊಂದನ್ನು ನೋಡೋಣ. ಮೇ ತಿಂಗಳಿನಲ್ಲಿ ಬರೋಬ್ಬರಿ ಹನ್ನೊಂದು ದಿನ ಬ್ಯಾಂಕ್ ರಜೆ ಇರಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಬ್ಯಾಂಕ್ನಿಂದ ಏನಾದರೂ ಇಂಪಾರ್ಟೆಂಟ್ ಕೆಲಸವಾಗಿದ್ದಲ್ಲಿ ನೀವು ಬೇಗನೆ ಮುಗಿಸಿಕೊಳ್ಳಬೇಕಾಗುತ್ತದೆ. ಇವತ್ತು ಮೇ ಒಂದು ಕಾರ್ಮಿಕರ ದಿನ, ಇದರ ಜೊತೆಗೆ ಅಕ್ಷಯ ತೃತೀಯ, ಎರಡನೆಯ ಶನಿವಾರ ಮತ್ತು ನಾಲ್ಕನೆಯ ಶನಿವಾರ ಭಾನುವಾರ ಸೇರಿ ಒಟ್ಟು ಹನ್ನೊಂದು ದಿನ ರಜೆಯಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ.
ಹಾಗೆ.
ಹಾಗೆ ಪಶ್ಚಿಮ ಬಂಗಾಳದಲ್ಲಿ ವಿವಿಧ ಒಂದು ಹಬ್ಬಗಳ ಇರುವ ಕಾರಣದಿಂದಾಗಿ, ಇದರ ಜೊತೆ ಎಲೆಕ್ಷನ್ ಇರುವ ಒಂದು ಕಾರಣದಿಂದಾಗಿ ಹಲವು ರಾಜ್ಯಗಳಲ್ಲಿ ಕೆಲವೊಂದು ದಿನ ಅಂದರೆ ಹನ್ನೊಂದು ದಿನ ಬ್ಯಾಂಕ್ಗಳು ಬಂದಾಗಲಿವೆ. ಅಂದರೆ ಇದೀಗ ಮೇ ಏಳರಂದು ಎರಡನೇ ಹಂತದ ಚುನಾವಣೆ ನಡೆಯಲಿದೆ. ಯಾವ ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೆಯಲಿದೆ ಅಂಥ ಒಂದು ದಿನದಲ್ಲಿ ಅಂದರೆ ಮೇ ಏಳರಂದು ಬ್ಯಾಂಕ್ ರಜೆ ಕೂಡ ಇರುತ್ತದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಸಿಗೋಣ ಹೊಸ ಹೊಸ ಟಾಪ್ ಸುದ್ದಿಗಳ ಜೊತೆಗೆ. ಧನ್ಯವಾದಗಳು.